A1 TV news ವೀಕ್ಷಕರಿಗೆ ಸ್ವಾಗತ. ಡಿಎನ್ ಶೇಖರ್ ರೆಡ್ಡಿಯಿಂದ ಪಿಎಂ ಸರ್ಕಾರಿ ಹಿರಿಯ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ಬರಹ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ತಾಲೂಕಿನ ಕೆ ದೇವಗಾನಹಳ್ಳಿ ಗ್ರಾಮದವರಾದ ಡಿಎನ್ ಶೇಖರ್ ರೆಡ್ಡಿ ಅವರು ತಮ್ಮ ತಂದೆಯಾದ ದಿವಂಗತ ಡಿಎಂ ನಾರಾಯಣ್ ರೆಡ್ಡಿ 7ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಚಿಲಕನೇರ್ಪು ಹೋಬಳಿಯ ಬುರುಡಗುಂಡೆ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಬರಹ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಸುಮಾರು ವರ್ಷಗಳಿಂದ ಡಿಎನ್ ಶೇಖರ್ ರೆಡ್ಡಿ ಅವರು ರಾಜ್ಯದ ವಿವಿಧ ಭಾಗಗಳಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದು, ಮುಂದುವರೆದ ಭಾಗವಾಗಿ ಇವರ ಸೇವೆ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ನಡೆಯುತ್ತಿದೆ. ಬುರುಡುಗುಂಟೆ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಲೇಖನ ಸಾಮಗ್ರಿಗಳ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದ ಡಿಎನ್ ಶೇಖರ್ ರೆಡ್ಡಿ ಅವರು, ಸರ್ಕಾರ ನೀಡುವ ಸೌಲಭ್ಯಗಳ ಜೊತೆಗೆ ದಾನಿಗಳು ನೀಡುವ ಎಲ್ಲ ಸೌಲಭ್ಯಗಳನ್ನು ಪಡೆದು ಶೈಕ್ಷಣಿಕ ಪ್ರಗತಿಯನ್ನ ಹೊಂದಿ ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಮೂಲಕ ಮುಂದಿನ ಸತ್ಪ್ರಜೆಗಳಾಗಿ ರೂಪುಗೊಂಡು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಬೇಕು ಎಂದು ಕರೆ ನೀಡಿದರು. ವಿದ್ಯಾರ್ಥಿಗಳು ಉತ್ತಮವಾಗಿ ಕಲಿಯುವ ಮೂಲಕ ಸಮಾಜ, ಹೆತ್ತವರು ಹಾಗೂ ಗುರು ಹಿರಿಯರ ಋಣವನ್ನ ತೀರಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶಿರೀಷ, ಡಾಕ್ಟರ್ ಶ್ರೀಕಾಂತ್, ರಾಜೇಶ್, ಮುಖ್ಯ ಶಿಕ್ಷಕರಾದ ಶಬೀರ್ ಪಾಷಾ, ಮುಖಂಡರಾದ ಕೃಷ್ಣಾರೆಡ್ಡಿ, ಅಶೋಕ್, ಶಿಕ್ಷಕರಾದ ವೆಂಕಟರೆಡ್ಡಿ, ಸುಮಾ, ಫರಹತ್ ಭಾನು, ಗುರುಪ್ರಸಾದ್, ನರೇಂದ್ರ, ಚಂದ್ರು, ಪೊಲೀಸ್ ಸಿಬ್ಬಂದಿ ರಾಮಕೃಷ್ಣ, ಪದ್ಮಾವತಿ, ಗಾಯತ್ರಿ, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಇದ್ದರು.
Sixth standard Afridi.
Sir, camera ನೋಡಿ ಸರ್.
Then seventh standard ಹಂಗೆ ಬಂದ್ಬಿಡಿ, ಗಾಯತ್ರಿ ಕಾರ್.
ಸರ್, ಕ್ಯಾಮ್ರಾ ನೋಡಿ ಸರ್. Thank you sir.
ಮಕ್ಳೇ thanks. ಇಲ್ಲಿ ಮಕ್ಳೇ ಚಪ್ಪಾಳೆ ಬರ್ಲಿಲ್ಲ.
ಸರ್, ಕ್ಯಾಮ್ರಾ ನೋಡಿ ಸರ್.
ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಏನು ಸರ್, ಶಿವಕುಮಾರ್ ಸರ್ ಬಂದ್ರ? ಈ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ASI Ramakrishnappa sir ಅವ್ರಿಗೂ ಹಾಗೂ ಗಾಯತ್ರಿ ಮೇಡಮ್ ಅವ್ರಿಗೂ, ಪದ್ಮಾ ಮೇಡಮ್ ಅವ್ರಿಗೂ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಗೆ ಖುಷಿಯಾಗುತ್ತೆ. ಏನಂದರೆ ಇಲ್ಲಿ ನಾನು ಯಾವುದೇ ರೀತಿ ಇಲ್ಲಿ ರಾಜಕೀಯ
ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯ ನೆನಪಿಗಾಗಿ ಈ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲರನ್ನು ಒಂದು ಗೌರವಿಸಬೇಕು. ದೇವಗಾನಹಳ್ಳಿ ಶೇಖರ್ ರೆಡ್ಡಿ ಸರ್ ಅವರಿಂದ ಅವರ ತಂದೆಯ ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ಅವರಿಗೆ ಪುಸ್ತಕಗಳಂದ್ರೆ ತುಂಬಾ ಪ್ರೀತಿ. ಅದೇ ರೀತಿಯಲ್ಲಿ ನಮ್ಮ ದೇಶದ ಚಿಂತನೆಗೆ ನಿಜವಾಗಿಯೂ ನಾವು ಧನ್ಯರು. ಸಂಪನ್ನರಾಗಿರ್ತಕ್ಕಂಥ ಶೇಖರ್ ರೆಡ್ಡಿ ಸರ್ ಅವರು ಅವರ ಉದ್ಯಮದಲ್ಲಿ ಆಗಿರ್ಬೋದು, ಅವರ ಇಡೀ ಜೀವನ ಶ್ರೇಯಸ್ಕರವಾಗಿರಲಿ.
ಇಲ್ಲಿ ಸೇರಿರೋದು ನನಗೆ ಹೆಮ್ಮೆ ವಿಷಯವಾಗುತ್ತೆ. ಯಾಕಂದರೆ ಇದು ನಮ್ಮ ಚಿಲಕಲನೇರ್ಪು ಹೋಬಳಿ ಇತ್ತು ಫಸ್ಟು, ನಾವು ಇದೇ ಹೋಬ್ಳಿಗೆ ಸೇರಿದ್ದು. ಇವಾಗ ಮೊನ್ನೆ ತಾನೇ ಡಿವೈಡ್ ಆಗಿ ಅದು ಚಿಲಕಲನೇರ್ಪು ಹೋಬ್ಳಿನೇ. ಹಾಗಾಗಿ ಏನು ವೇದಿಕೆ ಮೇಲೆ ಆಸೀನರಾಗಿರುವಂಥ SDM ಅಧ್ಯಕ್ಷರಾದಂಥ ಅವ್ರಿಗೆ ಹಾಗೂ ಶಿರೀಷಾ ಮೇಡಮ್, ನಮ್ಮ ಪೂಜ್ಯ ತಂದೆಯವರಾದಂಥ ದಿವಂಗತ ನಾರಾಯಣ ರೆಡ್ಡಿ ಅವರ 7ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು 7ನೇ ವರ್ಷ ಕಾರ್ಯಕ್ರಮ. ನಿನ್ನೆ ಊರಲ್ಲೆಲ್ಲ ಬಟ್ಟೆ ಎಲ್ಲ ಕೊಟ್ಟು ಊರಲ್ಲಿ ನಾವು ಎಲ್ಲ ಫಂಕ್ಷನ್ ಮಾಡಿದ್ವಿ. ಬಟ್ ಅದನ್ನು ಯಾರಿಗೂ ನಾವು ಹೇಳಿಲ್ಲ, ಯಾಕಂದರೆ ಊರ ಹತ್ರ ಅದನ್ನು ಕಾರ್ಯಕ್ರಮ ಮನೆ ಹತ್ರನೇ ಮಾಡಿ ಇದು ಮಾಡಿದ್ವಿ. ಏನಂದರೆ ಪ್ರತಿ ವರ್ಷವೂ ನಾವು ಕಂಟಿನ್ಯೂಸ್ ಆಗಿ ಹೋಬ್ಳಿ ಲೆವೆಲಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನಾ ಕಾರ್ಯಕ್ರಮ ಅಂತ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಈ ವರ್ಷ ಸ್ವಲ್ಪ ನಮಗೆ ಶೆಡ್ಯೂಲ್ ಬ್ಯುಸಿ ಇರೋದ್ರಿಂದ ಮತ್ತು ನಾವು ಇನ್ನೊಂದು ಏನಂದರೆ ಮುಖ್ಯವಾಗಿ SDM ಶಾಲೆ, ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ರಾಜೇಶ್ ತುಂಬ ಸಲ ಕೇಳ್ತಾನೆ ಇದ್ದರು. ಯಾಕಂದರೆ ಎಲ್ಲರೂ ಕಮ್ಮಿ ಇರೋ ಕಡೆ ಹೋಗಿ ಕೊಡ್ತಾರೆ ಸರ್, 10 ಜನ 20 ಜನ ಇರೋ ಕಡೆ ಎಲ್ಲ ಕೊಡ್ತಾರೆ. ನಮ್ಮ ಶಾಲೆ ತುಂಬ ಸ್ಟ್ರೆಂತ್ ಇದೆ, ದಯವಿಟ್ಟು ನೀವು ಬರಬೇಕು ಅಂತ ಸ್ನೇಹಿತರಾಗಿ ತುಂಬ ಸಲ ಕೇಳ್ಕೊಳ್ತಾ ಇದ್ರು. ಅದಕ್ಕೆ ಅವರಿಗೆ ಪ್ರಾಮಿಸ್ ಮಾಡಿದ್ದೆ. ಆ ಪ್ರಾಮಿಸ್ನ ಈ ಸಲ ಏನಾದರೂ ಮಾಡಿ ನಮ್ಮ ಕೈಲಾದಷ್ಟು ಇದು ಮಾಡೋಣ ಅಂತ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡೆ. ಹಾಗಾಗಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಮತ್ತು ಇಲ್ಲಿ ರಾಜೇಶ್ ಹೇಳ್ದಂಗೆ ಇಲ್ಲಿ ಮೈನಾರಿಟೀಸು ಮತ್ತು ಬಡವ್ರ ಮಕ್ಕಳು ತುಂಬ ಇದ್ದಾರೆ. ಯಾಕಂದರೆ ನಮ್ಮ ಹೋಬಳಿಯಲ್ಲಿ ಇಷ್ಟೊಂದು ಸ್ಟ್ರೆಂತ್ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇದೇ ರೀತಿ ಈ ಸ್ಟ್ರೆಂತ್ ಹಿಂಗೆ ಮುಂದುವರಲಿ. ಮತ್ತು ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು, ಅವ್ರಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕು, ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಈ ಶಾಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬೇಕನ್ನೋದು ನನ್ನ ಆಶಯ. ಮತ್ತು ನಮ್ಮ ಏನು ದಿವಂಗತ ನಾರಾಯಣ ರೆಡ್ಡಿ ಅವರ ಪುಣ್ಯಸ್ಮರಣೆ ಸ್ಮರವಾಗಿ 7ನೇ ವರ್ಷ ಮಾಡ್ತಾ ಇದ್ದೀವಿ. ಇದೇನೋ ನಾನು ಒಂದು ಮಾಡಬೇಕು ಇದು ಮಾಡಬೇಕು ಅಂತಲ್ಲ, ಯಾಕಂದರೆ ನಾವು ಈ ಭೂಮಿಗೆ ಬರಬೇಕಾದ್ರೆ ಹೆತ್ತ ತಂದೆ ತಾಯಿನ ಮರಿಬಾರ್ದು. ಅದಕ್ಕೇನೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ ಅಂತ. ಅಂದ್ರೆ ಮಕ್ಕಳ ಮಾತೃ ಅಂದ್ರೆ ದೇವ್ರ ಸಮಾನ, ಪಿತೃ ಅಂದ್ರೆ ದೇವ್ರ ಸಮಾನ. ನಿಮಗೆ ಏನು ವಿದ್ಯೆ ಕಲಿಸ್ಕೊಡ್ತಾರಲ್ಲ ನಿಮ್ಮ ಟೀಚರು ಗುರು ದೇವ್ರ ಸಮಾನ. ಅದಕ್ಕೆ ಈ ಮೂರು ಜನನು ನಾವ್ ಯಾವತ್ತೂ ಮರಿಬಾರ್ದು. ಮರಿತೀರಾ? ಮರಿತೀರಾ? ಅದಕ್ಕೆ ಯಾವತ್ತೇ ಆಗ್ಲಿ ನಿಮ್ಮ ತಂದೆ ತಾಯಿನ, ನಿಮಗೆ ಶಿಕ್ಷಕರನ್ನ ಯಾವತ್ತೂ ಮರಿಬಾರ್ದು, ಅವ್ರನ್ನ ಗೌರವದಿಂದ ನೋಡ್ಕೋಬೇಕು ಅಂತ ಹೇಳ್ತಾ ಮತ್ತೆ ಬನ್ನಿ ಸರ್, ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೆ ನೀವು ಅಷ್ಟೇ ನಾಳೆ ಬೆಳಿಗ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿಗೆ ಗೌರವ ತರಬೇಕು. ನಿಮ್ಮನ್ನ ಅವ್ರ ಮಕ್ಕಳಾಗಿ ಹುಟ್ಟಿದ್ದಕ್ಕೋಸ್ಕರ ನೀವು ಅವ್ರಿಗೆ ಒಂದು ಗೌರವ ತರಬೇಕು. ಅವರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಳ್ಳೆ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಏನು ನನ್ನ ಮಗಳ ಹೆಸರಲ್ಲಿ ನಾವೊಂದು ಚಾರು ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀವಿ. ಈ ಟ್ರಸ್ಟು ನಾವು ನಮ್ಮ ಫ್ಯಾಮಿಲಿ ಟ್ರಸ್ಟ್ ಆಗಿದ್ದು, ಇದು ನಮ್ದು ಇಲ್ಲಿ ನಾವು ಬುರುಡುಗುಂಟೆ ಒಂದೇ ಮಾಡಲ್ಲ, ನಾವು ಸುಮಾರಾಗಿ ಕರ್ನಾಟಕದಾದ್ಯಂತ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಸುಮಾರು ನಮ್ಮ ಇದು 40ನೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ. ವಿಶೇಷವಾಗಿ ನಾವೇನೇ ಮಾಡಿದ್ರು ವಿದ್ಯಾರ್ಥಿಗಳಿಗೋಸ್ಕರ, ಸ್ಕೂಲ್ ಮಕ್ಕಳಿಗೆ. ಯಾಕಂದ್ರೆ ಬೇರೆ ಇಲ್ಲೇ ಮಾಡಿದ್ರು ವಿದ್ಯಾರ್ಥಿಗಳಿಗೆ ಇಲ್ಲ ಗುರುವಂದನಾ ಕಾರ್ಯಕ್ರಮ ಮಾಡ್ತೀವಿ, ಇಲ್ಲ ವೃದ್ಧಾಪ್ಯ ವೇತನ ವೃದ್ಧಾಪ್ಯರಿಗೆ ಸಹಾಯ ಮಾಡ್ತೀವಿ. ಇದು ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟಿರುವಂಥ ಇದು. ನಾವು ಯಾವುದೇ ರೀತಿ ರಾಜಕೀಯದಲ್ಲಿಲ್ಲ, ಬಟ್ ಏನಂದ್ರೆ ನಾವು ಕಷ್ಟಪಟ್ಟು ಇದು ಮಾಡಿರೋದ್ರಲ್ಲಿ ಒಂದು 5% ನಮ್ಮ ಕೈಲಾದಷ್ಟು ಒಂದು ವರ್ಷಕ್ಕೆ ಒಂದು 2 ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೀವಿ. ನಾವು ಮೂಲತಃ ಕೆ ದೇವಗನಲ್ಲಿ ಅಲ್ಲಿ ಆಗಿದ್ರು ನಾವು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀವಿ. ನಮ್ಮದು ಒಂದು ಸನ್ ಸ್ಟಾರ್ ಪಬ್ಲಿಕೇಶನ್ ಅಂತ ಮತ್ತು ಶ್ರೀವಾರಿ ಬುಕ್ ಹೌಸ್ ಅಂತಿತ್ತು. ಅಲ್ಲಿ ಒಂದು 5 ಬ್ರಾಂಚ್ ಇದೆ. ನಮ್ಮಲ್ಲಿ ಒಂದು 60 ಜನ ಕೆಲಸ ಮಾಡ್ತಾ ಇದ್ದಾರೆ. 60 ಜನಕ್ಕೆ ನಾನು ಒಂದು ಕೆಲಸ ಕೊಟ್ಟಿದ್ದೀನಿ ಅಂತ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ನಾನು ಇಲ್ಲ ಒಂದು ಕೆಲಸಕ್ಕೆ ಹೋಗಿದ್ರೆ ನನಗೂ 1 ಲಕ್ಷ 2 ಲಕ್ಷ ಸಂಬಳ ಕೊಡ್ತಾಯಿದ್ರು. ಬಟ್ ನಾವೊಂದು ಜನ 10 ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು, ನಮ್ಮ ಕೈಲಾದಷ್ಟು ಒಳ್ಳೇದು ಮಾಡಬೇಕು. ಮತ್ತು ಈ ಥರ ವೇದಿಕೆ ಕಾರ್ಯಕ್ರಮ ಮಾಡಿಬಿಟ್ಟು ಬುಕ್ಕು ಕೆಲವ್ರು ಅನ್ಕೋಬೋದು, ಬುಕ್ ಕೊಡ್ಬೋದಾದ್ರೆ ಬಂದು ಸ್ಕೂಲ್ ಕೊಟ್ಬಿಟ್ಟು ಹೋಗ್ಬೋದಲ್ಲ ಅಂತ. ಯಾಕಂದರೆ ನಾವು ಏನೇ ಒಂದು ಮಾಡಿದ್ರು 4 ಜನಕ್ಕೆ ಗೊತ್ತಾಗಬೇಕು, ಅವರಲ್ಲೂ ಒಂದು ಆ ಮನೋಭಾವನೆ ಬರಬೇಕು. ಬೇರೆಯವರು ಇವಾಗ ನಮಗಿಂತ ಚೆನ್ನಾಗಿರೋರು ಎಲ್ಲ ಇದ್ದಾರೆ, ಇಲ್ಲಿ ಜಾಸ್ತಿ ಜನನೇ ಇರ್ತಾರೆ, ಅವರೆಲ್ಲ ಆ ಮನೋಭಾವನೆ ಬರಬೇಕು, ನಾವು ಮಕ್ಕಳಿಗೆ ಏನೋ ಕೊಡಬೇಕು, ಇದು ಮಾಡಬೇಕು ಅಂತ. ಮತ್ತು ನೀವು ಮಕ್ಕಳ, ನೀವು ಅಷ್ಟೇ, ಮತ್ತೆ ಮುಂದೆ ದೊಡ್ಡವರಾದ್ಮೇಲೆ ಡಾಕ್ಟ್ರು, ಇಂಜಿನಿಯರು, ಎಲ್ಲ ಬಿಸ್ನೆಸ್ ಮ್ಯಾನು ಏನಾದರೂ ಆದ್ರೂ ನೀವು ಇದೇ ಥರ ಈ ವೇದಿಕೆಗೆ ಬಂದು ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು. ಮಾಡ್ತೀರಲ್ವಾ? ಏನಾಗ್ತೀರಾ ನೀವು ಮುಂದೆ? ನಮಗೆ ತುಂಬ ಕಷ್ಟ ಇತ್ತು, ನಮಗೇನು ಹಾಕೊಳ್ಳೋಕೆ ಚಪ್ಪಲಿ ಇರಲಿಲ್ಲ. ನಾವು ಚಪ್ಪಲಿ ಹಾಕಿದ್ದೆ ಕಾಲೇಜಲ್ಲಿ, ನಾವು ಚಪ್ಪಲಿ ಹಾಕಿದ್ದು ಕಾಲೇಜ್ ಜೀವನವರೆಗೂ ನಾವು ಚಪ್ಪಲಿನೂ ಹಾಕಿರಲಿಲ್ಲ. ನಮ್ಗೆ ಯಾರೂ ಏನೂ ಕೊಡಿಸೋರು ಇರಲಿಲ್ಲ. ಇವಾಗ ನಿಮಗೆ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಸಂಘಟನೆಗಳಿಂದ ಮುಂದೆ ಬಂದು ತುಂಬ ಜನ ಹೆಲ್ಪ್ ಮಾಡ್ತಾರೆ. ನೀವೇನಂದರೆ ಕಷ್ಟಪಟ್ಟು ಓದಬೇಕಷ್ಟೇ. ನೀವು ಕಷ್ಟಪಟ್ಟು ಹೋದರೆ ಮತ್ತು ಅದೇ ರೀತಿ ನಿಮ್ಮ ಏನು ಅಧ್ಯಾಪಕ ವರ್ಗದವರು ಇದ್ದಾರಲ್ಲ, ಸಿಬ್ಬಂದಿ ವರ್ಗದವರು ತುಂಬ ಪ್ರಾಮಾಣಿಕವಾಗಿ ನೋಡಿ, ಎಲ್ಲರೂ ಹೇಳ್ತಾರೆ ನಾವು ಪ್ರೈವೇಟಲ್ಲಿ ಹೋಗ್ಬೇಕು, ಕಿಶೋರು ಇನ್ನೊಂದು ರಾಯಲ್ಲು ಎಲ್ಲ ಹೇಳ್ತಾರೆ. ಆ್ಯಕ್ಚುಲಿ ಎಲ್ಲರಿಗಿಂತ ಟಾಪ್ ಟೀಚರ್ಸ್ ಅಂದರೆ ಇವರೇನೆ, ಗೌರ್ಮೆಂಟಲ್ಲಿರೋರು. ಯಾಕಂದರೆ ಇವರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಪಾಸ್ ಆಗಿರ್ತಾರೆ. ಅವ್ರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಫೈಲ್ ಆಗಿರ್ತಾರೆ ಅಲ್ಲಿರೋ ಟೀಚರು. ಇವ್ರು ಪಾಸ್ ಆಗಿರೋದಕ್ಕೋಸ್ಕರ ಇಲ್ಲಿ ಬಂದು ಟೀಚ್ ಮಾಡ್ತಾರೆ, ಅವ್ರು ಫೈಲ್ ಆಗಿರೋದಕ್ಕೋಸ್ಕರ ಹೋಗಿ ಅಲ್ಲಿ ಟೀಚ್ ಮಾಡ್ತಾರೆ. ಬಟ್ ಪೇರೆಂಟ್ಸ್ ಎಲ್ಲ ಏನು ಅನ್ಕೊಳ್ತಾರೆ, ನಮಗೆ ಪ್ರೈವೇಟ್ ಆದರೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಗೌರ್ಮೆಂಟ್ ಇರೋ ಟೀಚರ್ಸು ನಂಬರ್ 1 ಟೀಚರ್ ಆಗಿರ್ಬೋದು, ಇಲ್ಲ ಡಾಕ್ಟ್ರ್ ಆಗಿರ್ಬೋದು. ಇವಾಗ ನಮ್ಮ ಡಾಕ್ಟ್ರ್ ಆಗಿರ್ಬೋದು, ಇವ್ರು ನಂಬರ್ 1 ಇರ್ತಾರೆ. ಇವ್ರು ಟ್ಯಾಲೆಂಟೆಡ್ ತುಂಬ ಜಾಸ್ತಿ ಇದ್ದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇದು ಬಂದು ಎಕ್ಸಾಮ್ ಪಾಸ್ ಮಾಡಿ ಅವರು ಆ ವೃತ್ತಿನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಿಮ್ಮಲ್ಲಿ ಆ ಮನೋಭಾವನೆ.